ಸ್ವಲ್ಪ ದಿನದ ಹಿಂದೆ ವಿದ್ಯಾಪತಿ ಸಿನಿಮಾ ರಿಲೀಸ್ ಆಗಿತ್ತು. ನಾವು ಇವತ್ತು ನೋಡ್ಕೊಂಬಂದ್ವಿ. ಬನ್ನಿ ನೋಡೋಣ ಸಿನಿಮಾ ಹೇಗಿದೆ ಅಂತ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಇವತ್ತಿನ ಸಿನಿಮಾ ವಿದ್ಯಾಪತಿ. ಇದು ಹಾಸ್ಯ, ಆ್ಯಕ್ಷನ್, ಭಾವನೆಗಳ ಹದವಾದ ಮಿಶ್ರಣವಿರುವ ಚಿತ್ರ. Jackie Chan the Karate Kid ಎಳೆಯಲ್ಲಿ ವಿದ್ಯಾಪತಿ ತೆರೆಗೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಕ್ಕಟ್ ಸಿನಿಮಾದ ಬಳಿಕ ಇಶಾಮ್ ಹಾಗೂ ಹಸೀಂ ಮತ್ತೊಮ್ಮೆ ನಾಗಭೂಷಣ್ ಅವರಿಗೆ ಆ್ಯಕ್ಷನ್ ಕಟ್ ಹೇಳಿ ಸೈ ಅನ್ಸ್ಕೊಂಡಿದ್ದಾರೆ. ಎಮೋಷನ್ಸ್, ಹಾಸ್ಯ, ಫೈಟ್ಸ್ ಕೂಡ ಜಾಸ್ತಿಯೇ ಇದೆ ಈ ಸಿನಿಮಾದಲ್ಲಿ. ಆ್ಯಕ್ಷನ್ ಕಾಮಿಡಿ ಎಂಬ ದೋಣಿಯಲ್ಲಿ ಈ ಸಿನಿಮಾ ಸಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಿನಿಮಾದ ನಾಯಕಿಯಾಗಿರುವ ವಿದ್ಯಾ ಸಾಮಾನ್ಯ ಜನರಂತೆ ಬದುಕುವಾಕೆ. ನಾಯಕ ಸಿದ್ದುವಿಗೆ ಹಣದ ಆಸೆ. ತಾನೊಬ್ಬ ಅನಾಥ ಎಂಬಂತೆ ನಾಟಕವಾಡಿ ಸುಳ್ಳಿನ ಸರಮಾಲನೆ ಕಟ್ಟಿ ಸಿದ್ದು ವಿದ್ಯಾಳನ್ನ ಮನಸ್ಸು ಗೆದ್ದು ಆಕೆಯನ್ನು ವರಿಸ್ತಾನೆ. ನಂತರ ವಿದ್ಯಾಳ ಹಣದಲ್ಲಿ ಐಷಾರಾಮಿ ಜೀವನವನ್ನು ನಡೆಸ್ಕೊಂಡು ಆರಾಮಾಗಿರ್ತಾನೆ. ಹೀಗೆ ಆರಾಮಾಗಿರಬೇಕಾದ್ರೆ ಜಗ್ಗುವಿನ ಪ್ರವೇಶ ಆಗುತ್ತೆ. ಸಿದ್ದುವಿನ ಮುಖವಾಡ ಕಳಚಿ ಬೀಳುತ್ತೆ. ಆತನ ಜೀವನ ಬದಲಾಗತ್ತೆ. ಕತೆ ಹೀಗೆ ಮುಂದುವರಿತಾ ಹೋಗುತ್ತೆ. ಹಾಸ್ಯ, ಆ್ಯಕ್ಷನ್, ಭಾವನೆಗಳ ಹದವಾದ ಮಿಶ್ರಣ ಈ ಚಿತ್ರದಲ್ಲಿದೆ. ಚಿತ್ರಕಥೆಯು ಅಲ್ಲಲ್ಲಿ ಸ್ವಲ್ಪ ಲ್ಯಾಗ್ ಅನ್ಸಿದ್ರು ಕೂಡ ಸ್ವಲ್ಪ ಹೊತ್ತಿನ ನಂತರ ಅದು ಟೇಕ್ ಆಫ್ ಆಗಿ ಬೇರೊಂದು ಎಡೆಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಡಾಲಿ ಧನಂಜಯ್ ಪಾತ್ರ ಕೂಡ ಅಷ್ಟೇ ಸೊಗಸಾಗಿ ಮೂಡಿಬಂದಿದೆ ಮತ್ತು ಸಿನಿಮಾಗೆ ಸ್ವಲ್ಪ ಬೂಸ್ಟಪ್ ಕೂಡ ಕೊಡುತ್ತೆ. ಸಿನಿಮಾದಲ್ಲಿ ಹಾಸ್ಯ ಇದ್ರೂ ಕೂಡ ಅದು ಅಷ್ಟೊಂದು ಎಫೆಕ್ಟಿವ್ ಆಗಿ ಅನ್ಸೋದಿಲ್ಲ ನಮಗೆ. ಇಲ್ಲಿ ಹಾಸ್ಯ ಅಷ್ಟೊಂದು ಪ್ಲಸ್ ಪಾಯಿಂಟ್ ಆಯ್ತಿದ್ರು ಕೂಡ ಎಮೋಷ್ನಲ್ ಎಲಿಮೆಂಟ್ ಈ ಸಿನಿಮಾದಲ್ಲಿ ನಮಗೆ ಇನ್ನಷ್ಟು ಎಕ್ಸೈಟ್ಮೆಂಟನ್ನು ಕೊಡುತ್ತೆ ಮತ್ತು ತುಂಬ ಹಿಡಿದಿಟ್ಕೊಳ್ಳುತ್ತೆ. ಇಡೀ ಸಿನಿಮಾದಲ್ಲಿ ನಾಗಭೂಷಣ್ ಅವರೇ ಹೈಲೈಟ್. ಅವರ ಪಾತ್ರ ತುಂಬ ಸ್ಪೇಸ್ ಇದೆ ಈ ಸಿನಿಮಾದಲ್ಲಿ. ಸಿನಿಮಾ ಹಾಡುಗಳು ಅಷ್ಟೊಂದು ಕ್ಯಾಚಿ ಅನಿಸ್ತಾ ಇದ್ರೂ ಕೂಡ ಚೆನ್ನಾಗಿದೆ. ಸಿನಿಮಾದಲ್ಲಿ ಎಲ್ಲರೂ ಅವರವರ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಿನಿಮಾ ಸಖತ್ತಾಗಿದೆ ಅಂತ ಹೇಳೋದಕ್ಕಿಂತ ಎಂಟರ್ಟೈನ್ಮೆಂಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ವಾವ್ ಅನ್ಸೋ ಎಲಿಮೆಂಟ್ ಈ ಸಿನಿಮಾದಲ್ಲಿ ಕಡಿಮೆ ಇದ್ರೂ ಕೂಡ ಎಂಟರ್ಟೈನ್ಮೆಂಟ್ಗೇನು ಕೊರತೆ ಇಲ್ಲ. ಒಟ್ಟಿನಲ್ಲಿ ಹೇಳೋದಾಗಿದ್ರೆ ಇದೊಂದು ಪೈಸಾ ವಸೂಲ್ ಸಿನಿಮಾ. ಎಂಟರ್ಟೈನ್ಮೆಂಟ್ ಏನು ಕೊರತೆ ಇಲ್ಲ. ತುಂಬ ದಿನದ ನಂತರ ಒಂದು ಒಳ್ಳೆ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯೂತ್ಸ್ಗಳು ಈ ಸಿನಿಮಾ ನೋಡಿ ಎಂಜಾಯ್ ಮಾಡೋದಂತೂ ಖಂಡಿತ. ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ದಯವಿಟ್ಟು ಕನ್ನಡ ಸಿನಿಮಾ ಥಿಯೇಟ್ರಲ್ಲೇ ಹೋಗಿ ನೋಡಿ. ಇದು ಇವಷ್ಟಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.